ನಮಸ್ಕಾರ ಎಲ್ಲರಿಗೂ. BTS bus ಇಳಿದು ಜೋಪಾನವಾಗಿ ರಾಜೀವ್ನನ್ನು ಇಳಿಸಿಕೊಂಡು ಸ್ಕೂಲ್ ಬಳಿ ಬಿಟ್ಟು ಅವನಿಗೆ ಟಾಟಾ ಹೇಳಿದಾಗಲೇ ನನಗೆ ತೃಪ್ತಿಯಾಗುತ್ತಿದ್ದದು. ಅವನು ಪುಟ್ಟ ಪುಟ್ಟ ಹೆಜ್ಜೆಗಳಿಂದ ಒಂದಷ್ಟು ದೂರ ಹೋಗಿ ಟಾಟಾ ಮಮ್ಮಿ ಎಂದು ತೊದಲು ನುಡಿಗಳಿಂದ ಹೇಳಿ ನಗುಮುಖ ಮಾಡಿದಾಗ ತಾನು ಪುನಃ ಕೈ ಬೀಸಿ ಎಷ್ಟೋ ಆನಂದ ಪಡುತ್ತಿದ್ದೆ. ಆದರೂ ಅವನು ಮರೆಯಾಗುವವರೆಗೂ ಅಲ್ಲೇ ಇದ್ದು ದೂರದಿಂದ ಒಮ್ಮೆ ಅವನು ನನ್ನತ್ತ ತಿರುಗಿ ನೋಡಿ ಹೊರಟಾಗಲೇ ನಾನು ಮುನ್ನಡೆಯುತ್ತಿದ್ದದ್ದು. ನಾನು ಕಾಲೇಜಿಗೆ ಹೋಗಿ ಊಟದ ಹೊತ್ತಿನಲ್ಲಿ ಪುನಃ ಅವನ ಸ್ಕೂಲ್ ಬಳಿ ಬಂದು ಡಬ್ಬಿಯಲ್ಲಿ ತಂದಿದ್ದ ಊಟವನ್ನು ತಾನೂ ತಿಂದು ಅವನಿಗೂ ತಿನ್ನಿಸಿ ಹೋಗುತ್ತಿದ್ದದು. ಕಾಲೇಜು ಬಿಟ್ಟ ತಕ್ಷಣ ಅವನ ಸ್ಕೂಲ್ ಬಳಿ ಬಂದು ಅವನನ್ನು ಮನೆಗೆ ಕರೆದುಕೊಂಡು ಹೋಗುತ್ತಿದ್ದದು ನನ್ನ ದಿನಚರಿಯಾಗಿತ್ತು. ಏನೇ ಕಾಲೇಜ್ ಬಿಡೋಕ್ಕಿಲ್ಲ, ಹಾಗೆ ಅರ್ಜೆಂಟಾಗಿ ಹೊರಡ್ತೀಯ, ಇನ್ನು ನಿನಗೆ ಮದುವೆಯಾಗಿ ಮಕ್ಕಳಾದರೆ ಅಷ್ಟೇ ಎಂದು ಗೆಳತಿಯರು ಗೇಲಿ ಮಾಡಿದಾಗ ನಾನು ಮುಗುಳ್ನಗುತ್ತಿದ್ದೆ. ಮನೆಗೆ ಹೋದಾಗ್ಯೂ ಸಹ ರಾಜೀವ್ ನನ್ನನ್ನು ಬಿಟ್ಟು ಇರುತ್ತಿರಲಿಲ್ಲ. ಬಾರೋ, ಅವಳು ಸ್ವಲ್ಪ ರೆಸ್ಟ್ ತಗೊಳ್ಳಿ ಎಂದು ಅಕ್ಕ ಗದರಿಸಿದಾಗಲೂ ಅವನು ಮತ್ತೂ ಹತ್ತಿರವಾಗಿ ನನ್ನ ಸೆರಗಿನಲ್ಲಿ ಮುಖ ಮರೆಸಿಕೊಳ್ಳುತ್ತಿದ್ದ. ಆಗ ಅವನನ್ನು ಎತ್ತಿಕೊಂಡು ರಮಿಸಿದಾಗ ಅವನ ಅಕ್ಕನಿಗೆ ಟೂ ಬಿಡುತ್ತಿದ್ದ. ಅಕ್ಕನಿಗೆ ಕೋಪ ಬಂದರೂ ತೋರಿಸಿಕೊಳ್ಳದೆ ಮೌನಿಯಾಗುತ್ತಿದ್ದಳು. ಹೌದು, ಅಕ್ಕ ರಾಜೀವ್ನನ್ನು ಹೆತ್ತು ಹೊತ್ತು ಮಮತೆಯಿಂದ ಸಾಕಿದ್ರೂ ಏಕೋ ಈಚೀಚೆಗೆ ಅವನು ನನ್ನನ್ನು ಹೆಚ್ಚಿಗೆ ಹಚ್ಚಿಕೊಂಡಿದ್ದ. ನಾನು ಅವನ ಚಿಕ್ಕಮ್ಮನಾದರೂ ಅವನು ನನ್ನನ್ನು ಮಮ್ಮಿ ಅಂತಲೇ ಸಂಬೋಧಿಸುತ್ತಿದ್ದ. ಹಾಗಂತೂ ನನಗೆ ಗೊತ್ತಿಲ್ಲದ ಯಾವುದೋ ಮಮಕಾರಕ್ಕೆ ಮರುಳಾಗುತ್ತಿದ್ದೆ. 20 ಮೈಲು ದೂರದಲ್ಲಿದ್ದ ನಮ್ಮ ಊರಿನಿಂದ ದಿನಾಲು ಕಾಲೇಜಿಗೆ ಓಡುವುದು ಬೇಡವೆಂದು ಅಪ್ಪ ನನ್ನನ್ನು ಅಕ್ಕನ ಮನೆಯಲ್ಲಿಯೇ ಇರಿಸಿದ್ದರು. ತಿಂಗಳಿಗೊಮ್ಮೆ ಮಾತ್ರ ಊರ ಕಡೆ ಹೋಗಿ ಬರುತ್ತಿದ್ದೆ. ಆಗಲೂ ನಾನು ಬರ್ತೀನಿ ಅಜ್ಜಿ ಹತ್ರ ಎಂದು ರಾಜೀವ್ ದಂಬಲು ಬೀಳುತ್ತಿದ್ದ. ಹಾಗಾಗಿ ಊರ ಕಡೆ ಹೋಗಿ ಬಂದಾಗಲೂ ಅವನ ಒಡನಾಟ ಖಾಲಿಯಾಗಿರಲಿಲ್ಲ. ನೀನು ಅವನನ್ನು ಅಷ್ಟೊಂದು ಹಚ್ಕೋಬೇಡ ಕಣೆ, ನಾಳೆ ನಿನಗೆ ಮದುವೆಯಾಗಿ ಅತ್ತೆ ಮನೆಗೆ ಹೋದರೂ ಅವನನ್ನು ಕರ್ಕೊಂಡು ಹೋಗಬೇಕಷ್ಟೆ ಎಂದು ಅಕ್ಕ ಆಗಾಗ ಹೇಳುತ್ತಲೇ ಇದ್ದಳು. ಅವಳು ಹಾಗೆ ಹೇಳಿದಾಗ ಒಂದೆರಡು ದಿನ ಅವನಿಂದ ದೂರವಿರಲು ಪ್ರಯತ್ನಿಸಿದ್ದೆ. ಆದರೆ ಪ್ರತಿಫಲವಾಗಿ ರಾಜೀವನಿಗೆ ವಿಪರೀತ ಜ್ವರ ಬಂದು ಬಿಟ್ಟಿತ್ತು. ಆಗ ಅವನನ್ನು ನೋಡಲಾಗದೆ ನನಗೆ ಜ್ವರ ಬಂದಂತೆ ಬಾಧೆಯಾಗಿ ಬಿಗಿದಪ್ಪಿ ಮುದ್ದಾಡಿದೆ. ಅವನು ಸ್ಕೂಲಿಗೆ ಸೇರಿದ ಹೊಸ ದಿನಗಳಲ್ಲಿ ಒಂದು ದಿನ, ಅಮ್ಮ ಎಲ್ಲರಿಗೂ ಮಮ್ಮಿ ಇದ್ದಾರೆ, ನನಗೆ ಇಲ್ವೇ ಇಲ್ಲ ಎಂದು ಹಠ ಮಾಡಿದ. ನಾನೇ ಕಣೋ ನಿನ್ನ ಮಮ್ಮಿ ಎಂದು ಅಕ್ಕ ಹೇಳಿದರೂ, ನೀನು ಮಮ್ಮಿ ಅಲ್ಲ, ನೀನು ಅಮ್ಮ, ನನಗೆ ಮಮ್ಮಿಯೊಂದು ಬೇಕು ಎಂದು ಅವನು ಅತ್ತಾಗ ನಾವುಗಳು ಅವನಿಗೆ ಉತ್ತರ ಹೇಳಲಾರದೆ ನಕ್ಕಿದ್ದೆವು. ನನಗೆ ಮಮ್ಮಿ ಕೊಡು ಎಂದು ದಂಬಲು ಬಿದ್ದು ಅಳುತ್ತಿದ್ದ ಅವನಿಗೆ, ಇಗಳೋ ಮಮ್ಮಿ ಎಂದು ಅಕ್ಕ ನನ್ನನ್ನು ತೋರಿಸಿಬಿಟ್ಟಿದ್ದಳು. ಅವನಿಗೇನೋ ತೃಪ್ತಿಯಾದಂತೆ ನನ್ನನ್ನೇ ನೋಡುತ್ತಾ ನಿಂತು ಬಿಟ್ಟಿದ್ದ. ಅಂದಿನಿಂದ ನಾನೇ ಅವನಿಗೆ ಮಮ್ಮಿಯಾಗಿ ಹೋದೆ. ವಠಾರದಲ್ಲಿ 10 ಮನೆಗಳಿದ್ದವು. ಅದರಲ್ಲಿ ನಾವು ವಾಸ ಮಾಡುತ್ತಿದ್ದ ಮನೆ ತೀರಾ ಚಿಕ್ಕದಾಗಿತ್ತು. ಹಾಗೆ ಅಕ್ಕನ ಸಂಸಾರವೂ ಸಹ ಚಿಕ್ಕದು. ಮಧ್ಯಮ ತರಗತಿಯ ಕುಟುಂಬ, ಜೀವನ ಸಾಗಿಸುವುದು ಕಷ್ಟ. ಭಾವ ಯಾವುದೋ ಡ್ರೈವರ್ ಕೆಲಸಕ್ಕೆ ಹೋಗುತ್ತಿದ್ದ. ಆತ ಬಂದರೆ ರಾತ್ರಿ 10ಕ್ಕೋ 11ಕ್ಕೋ ಬರ್ತಿದ್ದ.
ಇಲ್ಲದಿದ್ದರೆ 2-3 ದಿನ ಬರ್ತಿರಲಿಲ್ಲ. ಆತ ಮನೆಗೆ ಬಂದ ತಕ್ಷಣ ಅಕ್ಕನ ಮೇಲೆ ಏನೋ ಒಂದು ರಗಳೆ ತೆಗೆಯುತ್ತಿದ್ದ. ಇವೆಲ್ಲವೂ ಮಾಮೂಲೆಂಬಂತೆ ಅಕ್ಕ ಎದುರು ಮಾತನಾಡದೆ ಕಾಲ ಹಾಕುತ್ತಿದ್ದಳು. ಲೇ ಅಕ್ಕ, ಭಾವನ ಸ್ವಲ್ಪ ಸರಿ ಮಾಡಿಕೊಳ್ಳೆ ಎಂದು ನಾನಂದಾಗ, ಸರಿ ಹೋಗ್ತಾರೆ ಬಿಡೆ, ಪಾಪ ಆಲಸಿಕೆಗೆ ಸ್ವಲ್ಪ ಡ್ರಿಂಕ್ಸ್ ಹಾಕಿದ್ದಾರೆ ಅದಕ್ಕಷ್ಟೇ ಎಂದು ಅಕ್ಕ ಸಮಾಧಾನಿಸುತ್ತಿದ್ದಳು. ಎಷ್ಟೇ ಮಾನಸಿಕವಾಗಿ ಹಿಂಸೆ ಅನುಭವಿಸಿದರೂ ಅವಳ ಈ ಸಮಾಧಾನ ನನಗರ್ಥವಾಗುತ್ತಿರಲಿಲ್ಲ. ಬಹುಶಃ ಅದೇನೋ ಗಂಡ ಹೆಂಡಿರ ಅನುಬಂಧವೇನು ಎನ್ನುವುದು ಎಂದುಕೊಂಡು ನನ್ನಲ್ಲಿ ನಾನೇ ನಗುತ್ತಿದ್ದೆ. ಒಂದು ದಿನ ರಾಜೀವ್ನನ್ನು ಕರೆದುಕೊಂಡು ನಾನು ಹೊರಟು ವಠಾರ ದಾಟುತ್ತಿದ್ದಂತೆ, ಹುಷಾರವರೇ ಬನ್ನಿ, ಕಾಲೇಜ್ ಹತ್ರ ಬಿಡ್ತೀನಿ ಎಂದು ಕರೆದ ಎದುರು ಮನೆಯ ಸುರೇಶ. ಸ್ಕೂಟರ್ ಸ್ಟಾರ್ಟ್ ಮಾಡುತ್ತಾ ಎಂದು ಮಾತನಾಡದ ಅವನು ಮಾತನಾಡಿದಾಗ ನನಗೇನೋ ಒಂದು ಥರ ಆಗಿತ್ತು. ನೋ thanks, ಬಸ್ಸಲ್ಲಿ ಹೋಗ್ತೇನೆ ಎಂದು ಜಾರಿಕೊಂಡೆ. ಮುಗುಳ್ನಕ್ಕು ಹೊರಟು ಹೋದ. ಸುರೇಶ್ ಸುಂದರ ಯುವಕ. ಏಕೋ ಏನೋ ಇನ್ನೊಂದು ಸಲ ಅವನ ನೋಡಬೇಕೆನಿಸಿತು. ಅವನ ಬಗ್ಗೆ ವಿಚಾರಿಸಿಕೊಳ್ಳಬೇಕೆನಿಸುತ್ತಿತ್ತು. ಆದರೆ ಹೆಂತನದ ಲಜ್ಜೆಯಿಂದ ಹಾಗೆ ಮಾಡಲಾಗುತ್ತಿರಲಿಲ್ಲ. ಇವತ್ತು ಅವನಾಗೆ ಮಾತನಾಡಿದಾಗ ನನಗೆ ಹೀಗೀಗೋ ಆಗಿತ್ತು. ಮಾಮೂಲಿನಂತೆ ಸ್ಕೂಲ್ ಬಳಿ ರಾಜೀವ್ನನ್ನು ಇಳಿಸಿ ಟಾಟಾ ಹೇಳಿ ಕಾದು ನಿಂತೆ. ಅವನು ಮರೆಯಾಗುವವರೆಗೆ ಅಲ್ಲೇ ನಿಂತಿದ್ದೆ. ಆದರೆ ತಿರುಗಿ ನೋಡಲಿಲ್ಲ. ಮಧ್ಯಾಹ್ನ ಊಟದ ಹೊತ್ತಿನಲ್ಲಿ ಅವನನ್ನು ನಾನು ಮೊದಲು ಅದೇ ಕೇಳಿದೆ, ಹೇ ರಾಜೀವ, ಯಾಕೋ ಬೆಳಿಗ್ಗೆ ಕ್ಲಾಸ್ಗೆ ಹೋಗುವಾಗ ನನ್ನ ಕಡೆ ನೋಡಲೇ ಇಲ್ಲ? ಸಾರಿ ಮಮ್ಮಿ, ಬೆಲ್ ಹೊಡೆದು ಬಿಟ್ಟಿತ್ತಲ್ಲ, ಅದಕ್ಕೆ ಓಡಿದೆ ಎನ್ನುತ್ತಾ ನನ್ನ ಕೆನ್ನೆಗೆ ಮುತ್ತು ಕೊಟ್ಟ. ಕೊರಳ ಬಳ್ಳಿಯಾಗಿ ನನ್ನತ್ತ ನೋಡಿದ. ಆಗ ಜ್ಞಾಪಿಸಿಕೊಂಡೆ, ಬಸ್ಸಿಳಿದ ಮೇಲೆ ಸುರೇಶ್ನ ಬಗ್ಗೆ ಯೋಚಿಸ್ತಾ ಮಂದಗತಿಯಲ್ಲಿ ಚಲಿಸಿದರ ಪ್ರಭಾವ ಎಂದು. ಏನೇ ಆಗಲಿ ಹಾಗೆ ಮಾಡಬಾರ್ದು ಎಂದು ಆಜ್ಞಾಪಿಸಿದೆ. ಹ್ಞೂ ಎಂದು ಓಡಿದ್ದ. ಆ ಮಾರನೇ ದಿನವೂ ಹಾಗೇ ಆಯಿತು. ಒಟರದ ಮುಂಬಾಗಿಲಿನವರೆಗೂ ಅಕ್ಕನೂ ಬಂದಿದ್ದು. ಅದೇ ವೇಳೆಯಲ್ಲಿ ಸುರೇಶ್ ಸ್ಕೂಟರ್ ಒರೆಸುತ್ತಿದ್ದ. ನೀವಾದರೂ ಹೇಳಿ ಅಂಬುಜನವರೇ, ನಿಮ್ಮ ತಂಗಿ ಬಹಳ ನಾಚಿಕೆ ಪಡ್ತಿದ್ದಾರೆ ಎಂದ. ಏಕೆ, ಏನು ಸುರೇಶ್? ಅಲ್ಲ, ದಿನಾ ಎಂತಿದ್ರೂ ಇದೇ ಟೈಮ್ನಲ್ಲಿ ನಾನು ಫ್ಯಾಕ್ಟ್ರಿಗೆ ಹೋಗ್ತೀನಿ, ಕಾಲೇಜ್ ಹತ್ರ ಡ್ರಾಪ್ ಮಾಡ್ತೀನಿ ಬನ್ನಿ ಅಂದರೆ ಬೇಡ ಬೇಡ ಅಂತಾರೆ ಎಂದು ಸುರೇಶ್ ವರದಿ ಒಪ್ಪಿಸಿದ. ತುಸು ಕೋಪದಿಂದ ಅವನ ಮುಖ ಮತ್ತು ಚೆನ್ನಾಗಿ ಕಾಣುತ್ತಿತ್ತು. ಪರವಾಗಿಲ್ಲ ಹೋಗಿ, ಸುರೇಶ್ ಒಳ್ಳೆ ಹುಡುಗ ಎಂದು ಅಕ್ಕ ಗ್ರೀನ್ ಸಿಗ್ನಲ್ ಕೊಟ್ಟಾಗ ಆ ಮುಂದಿನ ಪದಗಳನ್ನು ಏಕೆ ಹೇಳಿದಳೋ ಅರ್ಥವಾಗದೆ ನನ್ನಲ್ಲಿ ನಾನೇ ನಕ್ಕಿದ್ದೆ. ಹಾಗೇನೂ ಇಲ್ಲ, ಸುಮ್ಮನೆ ನಿಮಗ್ಯಾಕೆ ತೊಂದರೆ ಅಂತ ತುಟಿ ಕಚ್ಚಿ ನುಡಿದಿದ್ದೆ. ತೊಂದರೆ ಏನು ಬಂತು, ನಾನೇನು ಹೊಡ್ಕೊಂಡು ಹೋಗಬೇಕಾ ನಿಮ್ಮನ್ನು ಎನ್ನುತ್ತಾ ಅವನು ನಗುಮುಖದಿಂದ ನೋಡಿದಾಗ ತಲೆ ಬಗ್ಗಿಸಿ ಕಾಲು ಗೀಚಿದೆ. ಸ್ಕೂಟರ್ ಸ್ಟಾರ್ಟ್ ಮಾಡಿದಾಗ ರಾಜೀವ್ನನ್ನು ಮುಂದೆ ನಿಂತುಕೊಳ್ಳಲು ಕರೆದ. ಅವನು ಜಪ್ಪಯ್ಯ ಅಂದರೂ ಅದಕ್ಕೊಪ್ಪಲಿಲ್ಲ. ನನ್ನ ಮಮ್ಮಿ ಹತ್ರನೇ ಕೂತ್ಕೊಳ್ಳೋದು ಎಂದಾಗ ವಿಧಿಯಿಲ್ಲದೆ ನನ್ನ ಮುಂದೆ ಕೂಡಿಸಿಕೊಂಡು ಹಿಂದೆ ಕಂಬಿಯನ್ನು ಹಿಡಿದುಕೊಂಡೆ. ನನ್ನ ಮನಸ್ಸು ಸುರೇಶ್ನನ್ನು ಸ್ಪರ್ಶಿಸಿಕೊಂಡು ಕುಳಿತುಕೊಳ್ಳಬೇಕೆನಿಸಿತು. ಆದರೆ ಮಧ್ಯದಲ್ಲಿ ರಾಜೀವ್ ಇದ್ದ.
ಇಲ್ಲೇ ರಾಜೀವ್ನನ್ನು ಬಿಟ್ಟು ನಾನು ಹಾಗೆ ಕಾಲೇಜ್ಗೆ ಹೋಗ್ತೀನಿ ಎಂದು ರಾಜೀವ್ನ ಸ್ಕೂಲ್ ಬಳಿ ಇಳಿದೆವು. ಇಳಿಯುವಾಗ ಆಯತಪ್ಪಿ ಅಕಸ್ಮಾತ್ ಸುರೇಶ್ನ ಭುಜ ಹಿಡಿದುಕೊಳ್ಳಬೇಕಾಯಿತು. ಓ ಸಾರಿ ಎಂದಾಗ ಪರವಾಗಿಲ್ಲ ಎಂದು ಸ್ಮೈಲ್ ಕೊಟ್ಟಿದ್ದ. ರಾಜೀವ್ನಿಗೆ ಟಾಟಾ ಹೇಳಿ ಅಲ್ಲಿ ನಿಂತಿದ್ದರೂ ಸಹ ಸ್ಕೂಟರ್ ಹೋದ ದಿಕ್ಕನ್ನೇ ನೋಡುತ್ತಿದ್ದೆ. ದೂರದಲ್ಲಿ ರೋಡ್ ಕ್ರಾಸ್ ಆಗುವಾಗ ಸುರೇಶ್ ನನ್ನತ್ತ ತಿರುಗಿ ನೋಡಿದಾಗ ನನಗೇನೋ ರೋಮಾಂಚನವಾಗಿತ್ತು. ರಾಜೀವ್ನತ್ತ ನೋಡಿದರೆ ಅವನಾಗಲೇ ಮರೆಯಾಗಿ ಹೋಗಿದ್ದ. ಹೇ ಮಮ್ಮಿ, ಯಾಕೆ ಬೆಳಿಗ್ಗೆ ನನ್ನ ಕಡೆ ನೋಡಲೇ ಇಲ್ಲ ಎಂದು ಮಧ್ಯಾಹ್ನ ರಾಜೀವ್ ಪ್ರಶ್ನೆ ಮಾಡಿದಾಗ, ಸಾರಿ ರಾಜೀವ್, ಕಾಲೇಜ್ಗೆ ಹೊತ್ತಾಗಿ ಬಿಟ್ಟಿತ್ತು ಎಂದು ಸುಳ್ಳು ಹೇಳಿದೆ. ಆ ಸಮಯದಲ್ಲಿ ಸುರೇಶ್ನತ್ತ ನೋಡುತ್ತಿದ್ದದ್ದು ನೆನಪಾಗಿ ತುಟಿ ಕಚ್ಚಿಕೊಂಡೆ. ಏನೇ ಆಗಲಿ ಹಾಗೆ ಮಾಡಬಾರ್ದು ಎಂದು ರಾಜೀವ್ ನನಗೆ ಆಜ್ಞಾಪಿಸಿದಾಗ ಅವನನ್ನು ಸಮಾಧಾನಿಸಬೇಕಾದದ್ದು ನನ್ನ ಸರದಿಯಾಗಿತ್ತು. ಭಾನುವಾರ ಒಂದು ದಿನ ನಾನು ಮನೆಯಲ್ಲೇ ಓದಿಕೊಳ್ಳುತ್ತಿದ್ದೆ. ಇದ್ದಕ್ಕಿದ್ದಾಗೆ ರಾಜೀವ್ ಅಳುತ್ತಾ ಬಂದ. ಅದು ಬಿಕ್ಕಳಿಸ್ತಾ. ಅಕ್ಕ ಅಡುಗೆ ಮನೆಯಿಂದ ಓಡಿ ಬಂದ್ಲು. ಅದಕ್ಕಿಂತ ಮುಂಚೆ ಓಡಿ ಹೋಗಿ ಅವನನ್ನು ಎತ್ತಿಕೊಂಡು ವಿಚಾರಿಸಿದೆ. ಅವನಿಗೆ ಕಪಾಲದ ಮೇಲೆ ಬಾಸುಂಡೆ ಬಂದಿತ್ತು. ಸುಮಿಯಾ ಆಂಟಿ ಹೊಡೆದದ್ದು ಎಂದು ಹತ್ತು ಮತ್ತೂ ಜೋರಾಗಿ ಅತ್ತ. ಅವನ ಬಾಧೆಯನ್ನು ನೋಡಿ ನನಗೆ ಸುಮ್ಮನಿರಲಾಗಲಿಲ್ಲ. ವಟಾರದ ಮೂರನೇ ಮನೆಯತ್ತ ಧಾವಿಸಿ ಸುಮಿಯನ್ನು ತರಾಟೆಗೆ ತೆಗೆದುಕೊಂಡೆ. ಏನ್ರಿ ಹಾಗೆ ಮಾತನಾಡ್ತೀರಾ? ನಾನು ಹೊಡೆದದ್ದು ನಿಜ. ಅವನು ಮನೆಯಲ್ಲಿ ಇಲ್ಲದೆಲ್ಲ ತೀಟೆ ಮಾಡ್ತಿದ್ರೆ ಪೂಜೆ ಮಾಡಿ ಕಳಿಸಿದೆ, ಆವೇಶದಿಂದ ನುಡಿದಳು ಸುಮಿ. ಅವನು ಮಗುರಿ. ಯಾರಿಗೆ ರೀ ಮಗು? ನನಗೇನು ಅಲ್ವಲ್ಲ. ಹಾಗೆಲ್ಲ ಮಾತನಾಡಬಾರ್ದು. ನಾಳೆ ನಿಮಗೂ ಅಂತ ಮಗು ಆಗಿ ಆ ಮಗು ತೀಟೆ ಮಾಡಿದರೆ ಎಂದು ನಾನೆಂದರೆ ಕೈ ಕತ್ತರಿಸಿ ಹಾಕ್ತೀನಿ. ಮಕ್ಕಳನ್ನು ಬೆಳೆಸೋದು ಹೇಗೆ ಅಂತ ನನಗೆ ಗೊತ್ತು ಎಂದಳು ಗರ್ಜಿಸುತ್ತಾ ಸುಮಾ. ಇನ್ನು ಅವಳ ಬಳಿ ಮಾತನಾಡುವುದು ಪ್ರಯೋಜನವಿಲ್ಲವೆಂದು ವಾಪಸ್ಸಾದೆ. ಮಕ್ಕಳನ್ನು ಹುಟ್ಟಿಸಿದ್ರೆ ಬರೋಲ್ಲ, ಹದ್ದಿನಲ್ಲಿ ಬೆಳೆಸುವ ಕೆಪಾಸಿಟಿ ಇರಬೇಕು ಎಂದು ಒದರುತ್ತಾ ದಪ್ಪನೆ ಬಾಗಿಲು ಹಾಕಿಕೊಂಡಳು ಸುಮಾ. ಆ ಮಾತಿನಿಂದ ಅಕ್ಕ ಅಳುತ್ತಾ ಸೆರಗನ್ನು ಮುಚ್ಚಿಕೊಂಡು ಮನೆಗೆ ಓಡಿದಳು. ಸಾಕಷ್ಟು ಅತ್ತಳು. ಸುಮಿಯ ಮಾತು ಅಕ್ಕನ ಮನಸ್ಸನ್ನು ಬಹಳ ನೋಯಿಸಿತ್ತು. ಏನಾದರಾಗಲಿ, ಅವಳು ಹಾಗೆ ಮಾತನಾಡಬಾರದಿತ್ತು. ಮುಂದೆ ಮದುವೆಯಾಗಿ ಇನ್ನೊಂದು ಮನೆ ಬೆಳಗಬೇಕಾದವಳು ಎಂದುಕೊಂಡೆ. ಈ ಸನ್ನಿವೇಶವನ್ನು ಮರೆಯಲು ಸುಮಾರು ದಿನಗಳೇ ಹಿಡಿಯಿತು. ರಾಜೀವನಂತೂ ಹೊರಗೆ ಬರುತ್ತಿರಲಿಲ್ಲ ಪಾಪ. ಕೆಲವು ದಿನಗಳಲ್ಲಿ ಸುರೇಶ್ ನನಗೆ ಮಾನಸಿಕವಾಗಿ ಹತ್ತಿರವಾಗತೊಡಗಿದ. ಯಾವುದೋ ಕಾರಣದಿಂದಲಾದರೂ ನನ್ನನ್ನು ಮಾತಿಗೆಳೆಯುವುದು, ಆಗಾಗ ನನ್ನನ್ನು ಆಸೆ ಕಣ್ಣುಗಳಿಂದ ನೋಡುವುದು ಇತ್ಯಾದಿ ಮಾಡುತ್ತಿದ್ದ. ಅವನ ನೋಟಕ್ಕೆ ನನ್ನ ನೋಟವನ್ನು ಬೆರೆಸ್ತಿದ್ದೆ. ಹೀಗೀಗ ಎರಡು ಹೊತ್ತು ಸ್ಕೂಟರ್ನಲ್ಲಿ ಕರೆದುಕೊಂಡು ಹೋಗಿ ಕರೆದುಕೊಂಡು ಬರುತ್ತಿದ್ದ. ಆಗಾಗ ಅಕಸ್ಮಾತಾಗಿ ಮೈಕೈ ತಗುಲಿದಾಗ ನಾವು ಸಾರಿ ಹೇಳಿಕೊಳ್ಳುತ್ತಿರಲಿಲ್ಲ. ಅದರ ಬದಲಾಗಿ ಒಬ್ಬರಿಗೊಬ್ಬರು ನೋಡಿ ಮುಗುಳ್ನಗುತ್ತಿದ್ದೆವು. ಉಷಾ, ನಿನ್ನಲ್ಲಿ ಸ್ವಲ್ಪ ಮಾತನಾಡಬೇಕಾಗಿತ್ತು, ಪರ್ಸ್ನಲ್ ಆಗಿ. ಪರ್ಸ್ನಲ್ ಆಗಿಯಾ? ಇಲ್ಲಿ ಯಾರಿದ್ದಾರೆ? ಮಾತನಾಡು. ನಮ್ಮ ಸಂಭಾಷಣೆಗಳು ಏಕವಚನಕ್ಕೆ ಹೆಜ್ಜೆ ಇಟ್ಟಿತ್ತು. ಏನೋ ಹೇಳಲು ಬಂದು ಏನೋ ಹೇಳದಾದ ಸುರೇಶ್. ಆದರೆ ಅವನು ಏನು ಹೇಳ್ತಾನೆ ಎಂಬುದನ್ನು ನನ್ನ ಮನಸ್ಸಾಗಲೇ ಗ್ರಹಿಸಿತ್ತು ಮತ್ತು ಅಪೇಕ್ಷಿಸಿತ್ತು ಕೂಡ. ಹೀಗೆ 2-3 ದಿನಗಳು ಕಳೆಯಿತು. ಆದರೆ ಅಂದು ಕಾಲೇಜ್ ಹತ್ತಿರಕ್ಕೆ ಬಂದು ಬಿಟ್ಟ ಸುರೇಶ್. ಇಬ್ಬರು ಕ್ಯಾಂಟೀನ್ನಲ್ಲಿ ಒಬ್ಬರಿಗೊಬ್ಬರು ಎದುರು ಕುಳಿತು ಕಾಫಿ ಕುಡಿಯುತ್ತಿದ್ದೆವು. ಇಬ್ಬರ ಮನಸ್ಸು ಯಾವುದೋ ಒಂದು ವಿಚಾರಕ್ಕೆ ಕಾಯುತ್ತಿತ್ತು.
ಉಷಾ, ನಿನ್ನನ್ನು ಒಂದು ವಿಚಾರ ಕೇಳಬೇಕಂತ ಇದ್ದೀನಿ. ಕೇಳು. ನಾನು ನಿನ್ನನ್ನು ಮದುವೆ ಆಗಬೇಕಂತ ಇಷ್ಟಪಟ್ಟಿದ್ದೀನಿ. I love you ಎನ್ನುತ್ತಾ ಟೇಬಲ್ ಮೇಲಿದ್ದ ನನ್ನ ಕೈ ಮೇಲೆ ತನ್ನ ಕೈ ಇಟ್ಟು ಅಮುಕಿದ. ನಾನು ನನ್ನ ಕೈಯನ್ನು ಹಿಂತೆಗೆದುಕೊಳ್ಳಲಿಲ್ಲ. ಅವನ ಕೈ ಕೆಳಗೆ ನನ್ನ ಕೈ ಹಿತಕರವಾಗಿ ಸ್ಪರ್ಶಿಸುತ್ತಿತ್ತು. ಓಕೆ ಸುರೇಶ್, ನಿನ್ನ ಇಷ್ಟವೇ ನನ್ನ ಇಷ್ಟ. ಆದರೆ ಪೂರ್ತಿ ಉತ್ತರ ಕೊಡೋಕ್ಕೆ ನನಗೆ ಸ್ವಲ್ಪ ಕಾಲಾವಕಾಶ ಬೇಕು. ಏನೋ ಹಾಗೆ ಹೇಳಬೇಕೆನಿಸಿತು, ಹೇಳಿದೆ. ಅಂದರೆ ಪೂರ್ತಿ ಉತ್ತರ ಇಲ್ಲಿದ್ದರೂ ಸ್ವಲ್ಪ ಉತ್ತರ ಇದೆ ಅಂತ ಆಯಿತು ಎನ್ನುತ್ತಾ ಯಾಹೂ ಎಂದು ಕುಣಿದು ಕುಪ್ಪಳಿಸಿದ. ನನ್ನ ಒಪ್ಪಿಗೆಯ ನಗುವಿನೊಂದಿಗೆ ಆ ಸಮಯ ಮುಗಿದಿತ್ತು. ಕಾಲೇಜಿನಿಂದ ರಾಜೀವ್ನ ಸ್ಕೂಲ್ನವರೆಗೂ ಸ್ಕೂಟರ್ ಮೇಲೆ ಸುರೇಶ್ನನ್ನು ಕೈಯಿಂದ ಬಳಸಿ ಕುಳಿತಿದ್ದೆ. ಸ್ಕೂಲ್ ಬಳಿ ರಾಜೀವ ನಮ್ಮಿಬ್ಬರ ಮಧ್ಯೆ ಕುಳಿತುಕೊಂಡಾಗ ಸುರೇಶ್ನ ಮುಖ ಸಪ್ಪಗಾಗಿತ್ತು. ಅವನನ್ನು ಮುಂದೆ ನಿಂತುಕೊಳ್ಳುವಂತೆ ಪದೇ ಪದೇ ಹೇಳುತ್ತಲೇ ಇದ್ದ. ಆದರೆ ಅವನು ಜಪ್ಪಯ್ಯ ಅಂದರೂ ಒಪ್ಪಲಿಲ್ಲ. ನನ್ನಲ್ಲೇ ನಾನು ನಕ್ಕೆ. ಉಷಾ, ಇನ್ನು ಎಷ್ಟು ದಿನ ಸತಾಯಿಸ್ತೀಯಾ ಪೂರ್ತಿ ಉತ್ತರ ಕೊಡೋಕ್ಕೆ ಎಂದು ಸುರೇಶ್ ಮುನಿಸಿಕೊಳ್ಳುತ್ತಿದ್ದ. ನಾಳೆ ಹೇಳ್ತೀನಿ. ಅಂದರೆ ಉತ್ತರ ಹತ್ತಿರಕ್ಕೆ ಬಂದಿದೆ ಎಂದಾಯಿತು. ಎಷ್ಟು ಪರ್ಸೆಂಟ್ಗೆ ಬಂದಿದೆ? 90% ಎನ್ನುತ್ತಾ ಕಣ್ಣು ಮಿಟುಕಿಸಿದೆ. ಆಗಂತೂ ಅವನಿನ್ನೂ ಖುಷಿಯಾಗಿದ್ದ. ಆಗಲೇ ಅಷ್ಟು ಖುಷಿಯಾದರೆ ಹೇಗೆ, ಇನ್ನೂ 10% ಪೆಂಡಿಂಗ್ ಇದೆಯಲ್ಲ ಎನ್ನುತ್ತಾ ಅವನ ಕೆನ್ನೆಯನ್ನು ಚಿವುಟಿದೆ. ಅದಕ್ಕೆ ಅವನು ಗಂಭೀರನಾದ. ಹೇ, what happens ಪ್ರಶ್ನಿಸಿದ. ಏ, ಏನೂ ಇಲ್ಲ, ನಾಳೆ ಹುಟ್ಟೋಕ್ಕೆ ಇನ್ನೂ ಎಷ್ಟು ಗಂಟೆಗಳಿವೆ ಅಂತ ಲೆಕ್ಕ ಮಾಡ್ತಿದ್ದೇನೆ ಅಂದ ಸ್ಮೈಲ್ನೊಂದಿಗೆ. ಆ ನಾಳೆಗಾಗಿ ಇಬ್ಬರೂ ಕಾದೆವು. ಆದರೆ ಆ ನಾಳೆಯ ಒಳಗಾಗಿ ವಿಧಿ ಪಾತ್ರ ವಹಿಸಿತು. ಯಥಾಪ್ರಕಾರ ಮನೆಯೊಳಗೆ ಹೆಜ್ಜೆ ಇಡುತ್ತಿದ್ದಂತೆ ಎಲ್ಲರೂ ಗುಂಪಾಗಿ ಗುಣಗುಣುತ್ತಿದ್ದದನ್ನು ನೋಡಿ ಗಾಬರಿಯಾದೆ. ಬೇಗ ಬೇಗ ಹೋಗಿ ಅಲ್ಲಿದ್ದವರನ್ನು ಸರಿಸಿ ನೋಡಿದೆ. ನನ್ನ ಕಣ್ಣುಗಳನ್ನು ನಾನು ನಂಬದಾದೆ. ಅಗಂತಳಾಗಿ ನಿರ್ಜೀವವಾಗಿ ಹೋಗಿದ್ದ ಅಕ್ಕನನ್ನು ನೋಡಿ ಜೋರಾಗಿ ಅತ್ತು ಬಿಟ್ಟೆ. ಏನತ್ತರೆ ಏನು, ಅಕ್ಕನ ಪ್ರಾಣ ಪಕ್ಷಿ ಆಗಲೇ ಹಾರಿ ಹೋಗಿತ್ತು. ನಾವು ಡಾಕ್ಟ್ರನ್ನು ಕರ್ಕೊಂಡು ಬಂದು ತೋರಿಸಿದ್ದೀವಿ, ಆದರೆ ಪ್ರಯೋಜನ ಆಗಲಿಲ್ಲ. ಯಾವುದೋ ವಿಷ ಸರ್ಪ ಕಚ್ಚಿರ್ಬೋದು ಅಂತ ಹೇಳಿದರು ಎಂದರು ಅಲ್ಲಿದ್ದ ನರಸಮ್ಮನವರು. ಭಾವ ಬಂದವರೇ ಅಕ್ಕನ ಮೇಲೆ ಬಿದ್ದು ಅಳಲಾರಂಭಿಸಿದರು. ನನಗ್ಯಾರೇ ದಿಕ್ಕು ಎನ್ನುತ್ತಾ ಅಳುತ್ತಿದ್ದರು. ಆಗಲೇ ಭಾವನ ನಿಜವಾದ ಭಾವನೆಗಳು ನನಗರ್ಥವಾದದು. ಆಗ ಸುರೇಶ್ ಬಂದು ಎಲ್ಲರನ್ನೂ ಸಮಾಧಾನಿಸಿ ಮುಂದಿನ ಕಾರ್ಯಗಳಲ್ಲಿ ತುಂಬ ಸಹಾಯ ಮಾಡತೊಡಗಿದ. ಯಾರೋ ಹೇಳಿದರೋ ಏನೋ, ಅಪ್ಪ ಅಮ್ಮ ಹಾಜರಾದರು. ಅವರ ಕಣ್ಣಲ್ಲಿ ಸಹ ನೀರೋರಿತ್ತು. ಅವರಿರುವರನ್ನು ನಾನು ತಬ್ಬಿಕೊಂಡು ಹತ್ತಿದ್ದೆ. ಇಷ್ಟು ಆದಾಗಲೂ ರಾಜೀವ್ ಮಾತ್ರ ಕಣ್ಣೀರು ಹಾಕಿ ಅತ್ತೇ ಇರಲಿಲ್ಲ. ನನ್ನ ಸೆರಗು ಹಿಡಿದುಕೊಂಡು ನನ್ನ ಹಿಂದೆಯೇ ಓಡಾಡತೊಡಗಿದ. ಆದರೆ ಗಂಭೀರವಾಗಿದ್ದ. ಅಮ್ಮ ದೇವರ ಹತ್ರ ಹೊರಟು ಹೋದರು, ನಾವು ಅಳಬಾರ್ದು ಎಂದು ಅವನೇ ನಮಗೆಲ್ಲ ಹೇಳುತ್ತಿದ್ದ. ಅವನ ಆ ಮಾತಿಗೆ ನಗಬೇಕು ಅಳಬೇಕು ಅರ್ಥವಾಗದೆ ಮೌನವಾಗುತ್ತಿತ್ತು. ದುಃಖ ಸಾಗರದಲ್ಲಿ ದಹನ ಕಾರ್ಯಗಳೆಲ್ಲವೂ ನಡೆದು ಹೋಯಿತು. ಭಾವನ ಕಡೆ ನೆಂಟರು ಒಬ್ಬೊಬ್ಬರಾಗಿ ಬರುತ್ತಿದ್ದರು. ಬಂದವರೆಲ್ಲ ಭಾವನನ್ನು ತಬ್ಬಿಕೊಂಡು ಅತ್ತು ಸುಮ್ಮನಾಗುತ್ತಿದ್ದರು. ಅಪ್ಪ ಅಮ್ಮ ನಾವು ನಿಸ್ಸಹಾಯಕರು ಎಂಬಂತೆ ಮೂಲೆಯಲ್ಲಿ ಕುಳಿತು ಮೌನಿಗಳಾಗಿದ್ದರು. ಅಂತ್ಯಕ್ರಿಯೆ ಕಾರ್ಯಕ್ರಮಗಳೆಲ್ಲ ನಡೆಯುತ್ತಾ ಬಂದಂತೆ ದಿನ ದಿನವೂ ನೆಂಟರು ಬಂದು ಖಾಲಿಯಾಗುತ್ತಿದ್ದರು. ಕೆಲವರು ದುಃಖ ಸೂಚಿಸುವುದು, ಇನ್ನು ಕೆಲವರು ಭವಿಷ್ಯದ ಬಗ್ಗೆ ಯೋಚಿಸಿ ಹೇಳುವುದು ಇತ್ಯಾದಿ ಮಾಡುತ್ತಿದ್ದರು. ರಂಗಣ್ಣ ಹಾಗೆ ಯಾವಾಗಲೂ ಮೌನವಾಗಿದ್ದರೆ ಹೇಗಪ್ಪ ಹೋದವಳು ಅವಳು ಹೋದ್ಲು, ಮುಂದೆ ನೀನು ಜೀವನ ಮಾಡಬೇಕಲ್ಲ, ರಾಜೀವಂಗೂ ಒಂದು ಆಸರೆ ಬೇಕಲ್ವಾ, ಅದಕ್ಕೆ ಒಂದು ಒಳ್ಳೆ ಹುಡುಗಿನ ಮದುವೆ ಆಗಬೇಕು ಎಂದು ಹಿರಿಯರೊಬ್ಬರು ಸಲಹೆ ಕೊಟ್ಟರು. ಅದಕ್ಕೆ ಭಾವನ ಉತ್ತರ ಕಣ್ಣೀರೇ ಆಗಿತ್ತು. ತವರು ಹೋದ್ಮೇಲೆ ತವರು ಕಡೆಯಿಂದಲೇ ತುಂಬಿಕೊಳ್ಬೇಕು ಅಂತ ಶಾಸ್ತ್ರ ಏನೋ ಇದೆ, ಆದರೆ ಓದ್ಕೊಂಡಿರುವವರು ನಿನ್ನ ಮಾಡ್ಕೊತಾರೇನಪ್ಪ ಎನ್ನುತ್ತಾ ಭಾವನ ಹತ್ತಿರ ನನ್ನತ್ತ ನೋಡುತ್ತಾ ನೋಡುತ್ತಾ ಹೇಳುತ್ತಿದ್ದಳು ಒಬ್ಬ ಅಜ್ಜಿ. ಇವೆಲ್ಲ ವಾಸ್ತವದ ಮಾತುಗಳು ಎಂದುಕೊಂಡು ಸಮಾಧಾನ ಪಟ್ಟುಕೊಂಡೆ. 10 ದಿನಗಳ ಕಾರ್ಯಕ್ರಮಗಳು ಮುಗಿಯುತ್ತಿದ್ದಂತೆ ಒಂದು ಅನಿರೀಕ್ಷಿತ ವಿಚಾರ ನಡೆಯಿತು. ವಠಾರದವರಾದ ರಾಜಪ್ಪನವರು ಮತ್ತು ಅವರ ಹೆಂಡತಿ ರಾಜಮ್ಮನವರು ಹೂ ಹಣ್ಣಿನೊಂದಿಗೆ ಹಾಜರಾದರು. ಏನೂ ಇಲ್ಲಪ್ಪ ರಂಗಣ್ಣ, ನಾವು ಬಡವರು, ನನಗೆ ಒಬ್ಬ ಮಗಳಿದ್ದಾಳೆ, ಅವಳ ಹೆಸರು ಸುಮಾ ಅಂತ, ನೀನು ನೋಡಿದ್ಯಾ? ಅವಳನ್ನು ನಿನಗೆ ಕೊಡಬೇಕಂತ ತೀರ್ಮಾನ ಮಾಡಿದ್ದೇವೆ ಎಂದು ರಾಜಪ್ಪನವರು ವಿನಂತಿಸಿದಾಗ ನನಗೆ ದಿಗ್ಭ್ರಾಂತಿಯಾಯಿತು. ಆ ತಕ್ಷಣವೇ ಸುಮಿಯ ಗುಣಗಳೆಲ್ಲವೂ ಕಣ್ಣ ಮುಂದೆ ಹಾದು ಹೋಗಿ ಭಯವಾಗಿ ರಾಜೀವ್ನನ್ನು ಬಿಗಿದಪ್ಪಿದೆ. ನೀವು ದೊಡ್ಡ ಮನಸ್ಸು ಮಾಡಿ ನಿಮ್ಮ ಅಳಿಯನಿಗೆ ಹೇಳಿ ನಮ್ಮ ಕನ್ಯಾಸೆರೆ ಬಿಡಿಸಬೇಕು ಎನ್ನುತ್ತಾ ರಾಜಪ್ಪನವರು ನಮ್ಮ ಅಪ್ಪನನ್ನು ಕೇಳಿಕೊಂಡರು. ಹೌದಪ್ಪ ರಂಗಣ್ಣ, ಅವರು ಹೇಳ್ತಿರೋದು ನಮ್ಮ ಒಳ್ಳೆಯದಕ್ಕೇನೆ. ಒಂದೇ ವಠಾರದಲ್ಲಿರುವುದರಿಂದ ಕಷ್ಟ ಸುಖ ಗೊತ್ತಿರುತ್ತದೆ, ಯೋಚನೆ ಮಾಡಪ್ಪ ಎಂದರು ಎಂದು ಅಪ್ಪನೂ ಸಹ ಭಾವನನ್ನು ಬಲವಂತಪಡಿಸಿದಾಗ ನನಗೆ ಆತಂಕ ಹೆಚ್ಚಾಗುತ್ತಿತ್ತು. ಏನೋ ಭಯ ನನ್ನನ್ನು ವ್ಯಾಪಿಸುತ್ತಿತ್ತು. ಭಾವ ಏನೋ ಹೇಳದಿದ್ದದ್ದು ನೋಡಿ, ಆಗಲೇ ರಾಜಪ್ಪನವರೇ, ಅಳಿಯಂದಿರು ಸುಮ್ಮನೆ ಇದ್ದಾರೆ, ನಿಧಾನಕ್ಕೆ ಯೋಚನೆ ಮಾಡಿ, ನಾಳೆ ಹೇಳ್ತೀವಿ ಬಿಡಿ, ಅಪ್ಪನೇ ಉತ್ತರ ಕೊಟ್ಟ. ರಾಜಪ್ಪನವರು ಮತ್ತು ಅವರ ಹೆಂಡತಿ ವಾಪಸ್ ಹೊರಡುವಾಗ ಎಲ್ಲರಿಗೂ ಕೈ ಮುಗಿದು ಕಡೆಯಲ್ಲಿ ನನಗೂ ಕೈ ಮುಗಿದಿದ್ದರು. ನಿಮ್ಮ ಭಾವನಿಗೆ ಏನಾದರೂ ವ್ಯವಸ್ಥೆ ಮಾಡಿ, ನಾವುಗಳು ಊರ ಕಡೆ ಹೊರಡಬೇಕಮ್ಮ, ಎಷ್ಟು ದಿವಸ ಅಂತ ಇಲ್ಲಿರೋಕ್ಕೆ ಆಗುತ್ತೆ, ಏನೋ ದೇವರ ಋಣಾನುಬಂಧ ಅಂತ ಕಲ್ಪಿಸುವ ಥರ ಇದ್ದಾನೆ ಸದ್ಯ ಎಂದು ನಿಟ್ಟುಸಿರು ಬಿಟ್ಟ ಅಪ್ಪ. ಅಂದಹಾಗೆ ನೀನು ಬಂದ್ಬಿಡಬೇಕು, ಬೇಕಾದರೆ ಊರಿಂದಲೇ ಕಾಲೇಜ್ಗೆ ಬರುವೆಯಂತೆ ಅಂತಲೂ ಹೇಳಿ ಫುಲ್ ಸ್ಟಾಪ್ ಹಾಕಿದ. ಈ ನಿಮಿಷದಿಂದಲೇ ಯೋಚನೆಗಳ ಸರಪಳಿ ನನ್ನನ್ನು ಕಾಡುತ್ತಿತ್ತು. ಹಗಲೇನೋ ಹಾಗೂ ಹೀಗೂ ಕಾಲು ಹಾಕಿದೆ. ರಾತ್ರಿ ರಾಜೀವ್ನನ್ನು ನನ್ನ ಪಕ್ಕದಲ್ಲಿ ತಟ್ಟುತ್ತಾ ಮಲಗಿಸಿಕೊಂಡು ಮಲಗಿದ್ದೆ. ಆದರೆ ನಿದ್ರೆ ಬರಲಿಲ್ಲ. ಅಮ್ಮ ಒಂದು ಕಡೆ, ಅಪ್ಪ ಒಂದು ಕಡೆ ಭಾವನನ್ನು ಬಲವಂತಪಡಿಸುತ್ತಿದ್ದರು. ಸ್ವಲ್ಪ ಹೆಚ್ಚು ಕಮ್ಮಿ ಭಾವ ಹೂಗುಟ್ಟಿದಂತಿತ್ತು. ಆದರೆ ನನ್ನ ಮನಸ್ಸು ಏಕೋ ಕೆಟ್ಟ ಕೆಟ್ಟ ಯೋಚನೆಗಳನ್ನು ಮಾಡುತ್ತಿತ್ತು. ಭಾವ ಸುಮಿಯನ್ನು ಮದುವೆಯಾಗಿ ರಾಜೀವ್ನನ್ನು ಕಡೆಗಣಿಸಿದ ಹಾಗೆ, ಸುಮಿ ರಾಜೀವ್ನಿಗೆ ಚಿತ್ರಹಿಂಸೆ ಕೊಟ್ಟು ನಗುತ್ತಿದ್ದ ಹಾಗೆ ನನಗೆ ಕಳವಳವಾಯಿತು. ನನ್ನ ಕಣ್ಣಲ್ಲಿ ಕಣ್ಣೀರು ಜಾರಿತು. ಆ ಗಯ್ಯಾಳಿಯ ಕೈ ನಲುಗುತ್ತಿದ್ದ ರಾಜೀವ್ನನ್ನು ಊಹಿಸಿಕೊಳ್ಳಲು ಸಹ ನನ್ನ ಕೈಲಾಗಲಿಲ್ಲ. ಏನೇನೋ ಯೋಚನೆಗಳು ಬಂದವು. ಯೋಚನೆಗಳಿಗೆ ಉತ್ತರ ಕೊಡಲಾಗದೆ ಶರೀರ ಒದ್ದಾಡುತ್ತಿತ್ತು. ರಾಜೀವ್ನತ್ತ ನೋಡಿದೆ. ಅವನು ಹಾಯಾಗಿ ನಿದ್ದೆ ಮಾಡುತ್ತಿದ್ದ. ಅವನ ಹಣೆಯ ಮೇಲೆ ಮುತ್ತಿಟ್ಟು ಬಿಗಿದಪ್ಪಿ ಮಲಗಿದೆ. ಅವನು ಮತ್ತೂ ಬಿಗಿಯಾಗಿ ತಬ್ಬಿಕೊಂಡ. ವಾತ್ಸಲ್ಯ ಮತ್ತು ಪ್ರೇಮದ ನಡುವೆ ನನ್ನ ಮನಸ್ಸಿನಲ್ಲಿ ಯುದ್ಧ ನಡೆಯುತ್ತಿತ್ತು. ಆ ಎರಡರಲ್ಲಿ ಯಾವುದೋ ಒಂದು ಸೋಲಾಗಬೇಕಲ್ಲವೇ? ಹೌದು, ಒಂದು ಸೋತು ಒಂದು ಗೆದ್ದಿತ್ತು. ಮಾರನೇ ದಿನ, ನೋಡಮ್ಮ ಉಷಾ, ಸ್ಕೂಲಲ್ಲಿ ಇವನ ವಿಚಾರವನ್ನು ಸರಿಯಾಗಿ ಹೇಳಿಬಿಟ್ಟು ಬಾ, ಆಮೇಲೆ ನೀನು ಇರುವುದಿಲ್ಲ, ಒಬ್ಬ ಹಾಯಳನ್ನು ಸೆಟ್ ಮಾಡೋಣ ಎಂದು ಅಪ್ಪ ಅಂದಾಗ ಹೂಗುಟ್ಟಿದೆ. ಹೇ ಉಷಾ, ಇನ್ನೂ ಹಾಗೇ ಇದ್ದರೆ ಆಗುತ್ತಾ? ನಿಮ್ಮ ಅಕ್ಕ ಪುನಃ ಬರ್ತಾರಾ? ಟೇಕ್ it easy ಎಂದು ಸುರೇಶ್ ಅಂದಾಗ ನಗಲಾರದೆ ನಕ್ಕಿದ್ದೆ. ಯಥಾಪ್ರಕಾರ ರಾಜೀವ್ನ ಸ್ಕೂಲ್ ಬಳಿ ಸ್ಕೂಟರ್ನಿಂದ ಇಳಿದು ರಾಜೀವ್ನಿಗೆ ಟಾಟಾ ಮಾಡಿದಾಗ ಯಾವುದೋ ಹೊಸದಾದ ತೃಪ್ತಿಯೊದಗಿತ್ತು.
ಇನ್ಮೇಲೆ ಮಮ್ಮಿನೂ ನೀನೇ, ಅಮ್ಮನೂ ನೀನೇ ಎನ್ನುತ್ತಾ ರಾಜೀವ ಕೊರಳಬಳ್ಳಿಯಾಗಿ ಹೇಳಿದಾಗ ನನ್ನ ಶರೀರ ನಿರ್ಬಂಧದಿಂದ ಹೂಗುಟ್ಟಿತ್ತು. ಸ್ಕೂಟರ್ಗೆ ಕಾಯದೆ ಸಂಜೆ ರಾಜೀವನ ಸ್ಕೂಲ್ ಬಳಿ ಬಂದು ಬಿಟ್ಟಿದ್ದ ಉಷಾಳನ್ನು, ಏ ಏನಾಗಿದೆ ನಿಂಗೆ ಎಂದು ಪ್ರಶ್ನಿಸಿದ ಸುರೇಶ್. ಇನ್ನೇನು ರಾಜೀವನಿಗೆ ಸ್ಕೂಲ್ ಬಿಡ್ತಾರಲ್ಲ ಅಂತ ಬಂದುಬಿಟ್ಟೆ. ಸರಿ ಬಾ ಸುರೇಶ್, ಇಲ್ಲಿ ಕೂತ್ಕೊಳ್ಳೋಣ ಎಂದೆ. ಓ, ನಮ್ಮ ರಾಣಿ ಸಾಹೇಬರು ಆ 10% ಉತ್ತರ ಸೇರಿಸಿಕೊಟ್ಬಿಡ್ತಾರೆ ಅನಿಸುತ್ತೆ, thank god ಎನ್ನುತ್ತಾ ನನ್ನ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡ ಸುರೇಶ್. ಆಗ ನನಗೆ ಮುಜುಗರವಾಗಲಿ ಖುಷಿಯಾಗಲಿ ಆಗಲಿಲ್ಲ. ಚಿಕ್ಕದಾಗಿ ಕೈ ಬಿಡಿಸಿಕೊಂಡೆ. ಸಾರಿ ಸುರೇಶ್, ನಾನು ನಿನ್ನನ್ನು ಮದುವೆಯಾಗಲಾರೆ. ಅಷ್ಟು ಹೇಳಲು ಎಷ್ಟೋ ಪ್ರಯತ್ನಪಟ್ಟೆ. ಕಣ್ಣೀರ ಆದಾಗಲೇ ದರದರನೇ ಧುಮುಕಿತ್ತು. ಉಷಾ, ಸ್ವಲ್ಪ ಹೊತ್ತು ಹೆಚ್ಚು ಕಮ್ಮಿ ಕಿರುಚಿದ್ದ ಸುರೇಶ್. ಆ ಉತ್ತರ ಅವನ ಕೈಲಿ ಕಲ್ಪಿಸಿಕೊಳ್ಳಲು ಆಯ್ತೋ ಇಲ್ವೋ, ಅವನ ಕಣ್ಣಳಿಗಳು ತುಂಬಿ ಬಂದಿದ್ದವು. ಉಷಾ, ನಂಗ್ಯಾಕೆ ಮೋಸ ಮಾಡ್ತಾ ಇದ್ದೀಯಾ? ಇಲ್ಲ ಸುರೇಶ್, ನಾನು ನಿಂಗೆ ಮೋಸ ಮಾಡ್ತಿಲ್ಲ. ಇವನಿಗೋಸ್ಕರ ನನ್ನನ್ನು ನಾನೇ ಮೋಸ ಮಾಡ್ಕೊಳ್ತಿದ್ದೇನೆ ಎನ್ನುತ್ತಾ ಅಲ್ಲಿಗೆ ಬಂದ ರಾಜೀವ್ನನ್ನು ಹತ್ತಿರಕ್ಕೆಳೆದು ತಬ್ಬಿಕೊಂಡ. ನಾನು ನಮ್ಮ ಭಾವನನ್ನೇ ಮದುವೆ ಆಗಬೇಕಂತ ತೀರ್ಮಾನ ಮಾಡಿದ್ದೀನಿ. ನನ್ನ ಕಣ್ಣೀರು ಅದಾಗಲೇ ನಿಂತು ಹೋಗಿತ್ತು. ಅವನಿಗೇನನ್ನಿಸಿತ್ತೋ ಏನೋ, ಸ್ಕೂಟರ್ ಕಿಕ್ ಸ್ಟಾರ್ಟ್ ಮಾಡಿದ. ಇಬ್ಬರಲ್ಲೂ ಮೌನ ತಾಂಡವಾಡುತ್ತಿತ್ತು. ಮುಂದೆ ನಿಂತ್ಕೋ ಬಾರೋ ಎಂದು ಪದೇ ಪದೇ ಹೇಳುತ್ತಿದ್ದ ಸುರೇಶ್ ಇಂದು ಹೇಳಲಿಲ್ಲ. ನನ್ನ ಮತ್ತು ಸುರೇಶ್ನ ಮಧ್ಯೆ ರಾಜೀವ ಕುಳಿತಿದ್ದ. ಸ್ಕೂಟರ್ ಮಂದಗತಿಯಲ್ಲಿ ಚಲಿಸ್ತಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ನನ್ನ ಕಥೆಯ ಬಗ್ಗೆ ನಿಮಗೇನಾದರೂ ಕಾಮೆಂಟ್ಸ್ ಮಾಡೋದಕ್ಕೆ ಇದ್ದರೆ ಅದು ನನ್ನ ಕಾಮೆಂಟ್ ಸೆಕ್ಷನ್ನಲ್ಲಿ ಹೇಳಿಬಿಡಿ. ನಮಸ್ಕಾರಗಳು.